ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ಎಂ ಕೆ ವಿಲ್ಸನ್. ಬೀದರ್ನಲ್ಲಿ ಮಾದರಿಯ ಗ್ರಾಮ ಪಂಚಾಯಿತಿ ಎಂದೇ ಕರೆಸಿಕೊಂಡ ಬೀದರ್ ದಕ್ಷಿಣ ಕ್ಷೇತ್ರದ ಆಣದೂರು ಗ್ರಾಮ ಪಂಚಾಯಿತಿ ಇಂದು ಹಗರಣದ ಮನೆಯಾಗಿದೆ ಅಂತ ಆಣದೂರು ಗ್ರಾಮ ಪಂಚಾಯಿತಿಯ ಹದಿನೇಳು ಸದಸ್ಯರು ಸೇರಿ ಇಂದು ಬೀದರ್ನಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ರು. ಗ್ರಾಮದಲ್ಲಿ ಆಗುತ್ತಿರುವಂತಹ ಭ್ರಷ್ಟಾಚಾರ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾಡುತ್ತಿರುವಂತಹ ಭ್ರಷ್ಟಾಚಾರದ ನಾವು ಪುಟಗಳನ್ನ ಉಸ್ತುವಾರಿ ಸಚಿವರಿಗೆ ಮತ್ತು ಶಾಸಕರಿಗೆ ಪತ್ರದ ಮೂಲಕ ನೀಡಿ ಅವರನ್ನು ವರ್ಗಾವಣೆ ಮಾಡಿ ಅಂತ ಮನವಿ ಮಾಡಿ, ಸಚಿವರು ಮತ್ತು ಶಾಸಕರು ಸಂಬಂಧಪಟ್ಟ ಕಾರ್ಯನಿರ್ವಹಣಾ ಅಧಿಕಾರಿಯವರಿಗೆ ಪತ್ರ ಬರೆದು ಕೂಡಲೇ ಇವರನ್ನ ವಜಾ ಮಾಡಿ ಅಂತ ಹೇಳಿದ್ರು. ಅವರಿಗೆ ಅಲ್ಲಿಂದ ವಜಾ ಮಾಡದೆ ಅವರಿಗೆ ಮತ್ತಷ್ಟು ಕುಮ್ಮಕ್ಕು ನೀಡ್ತಿರುವಂತಹ ಕಾರ್ಯನಿರ್ವಹಣಾ ಅಧಿಕಾರಿಯವರಿಗೆ ಏನಂತ ಹೇಳಬೇಕು? ಖುದ್ದಾಗಿ ಕಾರ್ಯನಿರ್ವಹಣಾ ಅಧಿಕಾರಿಗೂ ಸಹ ನಾವು ಈ ಮನವಿ ಪತ್ರವನ್ನ ತಿಳಿಸಿದ್ದೇವೆ ಅಂತ ಆಣದೂರು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಸೇರಿ ಸುದ್ದಿಗೋಷ್ಠಿ ಮಾಡಿ ತಿಳಿಸಿರೋದು. ಅಲ್ಲಿ ಆಣದೂರು ಗ್ರಾಮ ಪಂಚಾಯಿತಿಯಲ್ಲಿ ಹಲವಾರು ಹಗರಣಗಳು ನಡೀತಾ ಇದೆ. ಡೆತ್ ಸರ್ಟಿಫಿಕೇಟ್ ಬೇಕಾದರೂ ದುಡ್ಡು ತಗೊಳ್ತಾ ಇದ್ದಾರೆ ಮತ್ತು ಜಿ ಪಿ ಆರ್ ಎಸ್ ಮಾಡಬೇಕಾದ್ರೆ ದುಡ್ಡು ತಗೊಳ್ತಾ ಇದ್ದಾರೆ. ಪ್ರತಿ ಒಂದೊಂದಕ್ಕೂ ದುಡ್ಡು ಇಲ್ಲದೆ ಯಾವುದೇ ಕೆಲಸ ಮಾಡ್ತಾ ಇಲ್ಲ. ಇದರಿಂದ ಸಾರ್ವಜನಿಕರಿಂದ ನಾವು ಆರಿಸಿ ಬಂದದ್ದು ಸಾರ್ವಜನಿಕರು ನಮ್ಮ ಮುಖಕ್ಕೆ ಉಗುಳ್ತಾ ಇದ್ದಾರೆ. ಇದನ್ನು ನಾವು ಸಚಿವರ ಗಮನಕ್ಕೆ, ಶಾಸಕರ ಗಮನಕ್ಕೆ, ಜಿಲ್ಲಾ ಪಂಚಾಯತ್ ಸಿಇಒ ಗಿರೀಶ್ ಬದೋಲಿ ಅವರ ಗಮನಕ್ಕೂ ನಾವು ತಂದಿದ್ದೇವೆ. ಆದರೂ ಅವರ ಮೇಲೆ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ಎಲ್ಲೋ ಒಂದು ಕಡೆ ಇವರು ಸಹ ಅದರಲ್ಲಿ ಶಾಮೀಲ್ ಆಗಿದ್ದಾರೆ ಏನೋ ಅನ್ನುವ ಶಂಕೆ ನಮಗೆ ಬರ್ತಾ ಇದೆ. ಇತ್ತೀಚೆಗೆ ಪಿ ಡಿ ಒ ಶರತ್ ಅವರು ಅವರಿಗೆ ಕುಮ್ಮಕ್ಕು ನೀಡ್ತಾ ಇದ್ದಾರೆ. ನಮಗೊಂದಿಷ್ಟು ಬೆದರಿಕೆ ಕರೆಯನ್ನ ಹಾಕ್ತಾ ಇದ್ದಾರೆ. ನೀವು ಯಾರೇ ಏನೇ ಮಾಡಿದ್ರು ಏನು ಮಾಡೋಕ್ಕಾಗಲ್ಲ, ಯಾರ ಕೈಯಿಂದಲೂ ಆ ಪಿ ಡಿ ಒನ ತೆಗೆಯುವ ತಾಕತ್ತು ಇಲ್ಲ ಎನ್ನುವ ಮಾತುಗಳನ್ನು ಪಿ ಡಿ ಒ ಶರತ್ ಅವರು ಹೇಳಿದ್ದಾರೆ. ಮತ್ತೆ ನಮಗೆ ಬೆದರಿಕೆ ಹಾಕಿಸ್ತಾ ಇದ್ದಾರೆ ಎನ್ನುವ ಮಾತುಗಳನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಅಳಲನ್ನ ತೋಡ್ಕೊಂಡಿರುವಂಥದ್ದು. ಗ್ರಾಮದಲ್ಲಿರುವಂಥ ಜೈಶೀಲಾ ಪಿ ಡಿ ಒ ಅವರನ್ನು ನಿಮ್ಮಿಂದ ತೆಗೆಯೋಕ್ಕಾಗಲ್ಲ, ನಾನು ಬೀದರ್ ಜಿಲ್ಲೆಯಿಂದ ಬೆಂಗಳೂರುವರೆಗೂ ನನ್ನ ಹೋಲ್ಡ್ ಇದೆ, ನಿಮ್ಮ ಯಾರ ಕೈಯಿಂದಲೂ ಆ ಪಿ ಡಿ ಒನ ತೆಗೆಯೋಕ್ಕೆ ಆಗಲ್ಲ, ಅವರು ಹಗರಣ ಮಾಡದೆ ಮಾಡ್ತಾರೆ, ನಮಗೆ ಕೊಡೋದೇ ಕೊಡ್ತಾರೆ ಎನ್ನುವ ಮಾತುಗಳನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಸುದ್ದಿಗೋಷ್ಠಿಯ ಮುಖಾಂತರ ತಿಳಿಸಿದರು. ಈ ಕೂಡಲೇ ಆಣದೂರು ಗ್ರಾಮ ಪಂಚಾಯಿತಿಯ ಪಿ ಡಿ ಒ ಅವರನ್ನು ಅಲ್ಲಿಂದ ವರ್ಗಾವಣೆ ಮಾಡದೇ ಇದ್ದಲ್ಲಿ ಬರುವ ಇಪ್ಪತ್ನಾಲ್ಕನೇ ತಾರೀಕಿನಂದು ಅಹೋರಾತ್ರಿ ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತೇವೆ ಎನ್ನುವ ಮಾತುಗಳನ್ನು ಗ್ರಾಮ ಪಂಚಾಯಿತಿಯ ಸದಸ್ಯರು ತಿಳಿಸಿದರು. ಏನೆಲ್ಲ ಈ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ನೋಡಿ ಬರೋಣ ಬನ್ನಿ.
ನಾವು ಆಣದೂರು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಇಲ್ಲಿ ಸೇರಿದ್ದು ಕಾರಣವೇನೆಂದರೆ, ಸುಮಾರು ಎರಡು ಮೂರು ತಿಂಗಳಿಂದ ನಾವು ಹದಿನೇಳು ಜನ ಗ್ರಾಮ ಪಂಚಾಯತ್ ಸದಸ್ಯರು ಇ ಒ ಸರ್ ಮತ್ತು ಸಿ ಒ ಸರ್ ಅವರ ಹತ್ರ ಹೋಗಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆದ ಹಣ ಹಗರಣಗಳ ಕುರಿತು ಸಾಲು ಸಾಲು ಲಿಸ್ಟ್ಗಳನ್ನು ಕೊಟ್ಟಿದ್ದೀವಿ.
ಸ್ವಲ್ಪ
ಆದರೆ ಅವರು ಅವರು ಪಿ ಡಿ ಒ ಮೇಲೆ ಯಾವುದೇ ಕಾರಣಕ್ಕೂ ಕ್ರಮ ಕೈಗೊಳ್ತಾ ಇಲ್ಲ. ಬೀದರ್ ಜಿಲ್ಲೆಯಲ್ಲಿ ಪಿ ಡಿ ಒಗಳು ಸ್ಟ್ರಾಂಗ್ ಆಗಿದ್ದಾರೆ ಅಂದ್ರೆ ಸಿ ಒ ಉಸ್ತುವಾರಿ ಮಿನಿಸ್ಟರು ಮತ್ತು ಎಮ್ ಎಲ್ ಎ ಸರ್ ಹೇಳಿದ್ರು ಅವ್ರು ಕೇಳಂಗಿಲ್ಲ, ಅಷ್ಟು ಸ್ಟ್ರಾಂಗ್ ಪಿ ಡಿ ಒಗಳಾಗಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮಲ್ಲಿ ವಿಜಯಶೀಲಾ ಅಂತ ಪಿ ಡಿ ಒ ಮೇಡಮ್ ಅವರು ಅದಾರ. ಸುಮಾರು ಒಂದು ವರ್ಷದಿಂದ ನಮ್ಮ ಊರಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ. ಆದ್ರೆ ಅವರು ಯಾವುದೇ ಗ್ರಾಮ ಪಂಚಾಯತಿ ಸದಸ್ಯರಿಗೆ ವಿಶ್ವಾಸದಲ್ಲಿ ತೆಗೆದುಕೊಳ್ತಾ ಇಲ್ಲ, ಗ್ರಾಮಸ್ಥರಿಗೆ ವಿಶ್ವಾಸದಲ್ಲಿ ತೆಗೆದುಕೊಳ್ತಾ ಇಲ್ಲ. ಬ್ರಹ್ಮಪಟ್ಟಣ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಸುಮಾರು ಎರಡು ನೂರು ಮನೆ, ಪ್ರಧಾನಮಂತ್ರಿ ಆವಾಸದಲ್ಲಿ ಎರಡು ನೂರು ಮನೆ ಬಂದಿದ್ದಾವೆ. ಆ ಮನೆಗಳು ಜಿ ಪಿ ಎಸ್ ಮಾಡ್ಲಿಕ್ಕೆ ತಯಾರಿಲ್ಲ. ಯಾರಾದರೂ ಒಂದೆರಡು ಜಿ ಪಿ ಎಸ್ ಮಾಡಿದ್ರೆ ಅವ್ರು ದುಡ್ಡು ಕೊಟ್ಟರೆ ಮಾತ್ರ ಅವ್ರ ಮನೆ ಜಿ ಪಿ ಎಸ್ ಆಗ್ತವೆ. ದುಡ್ಡು ಕೊಡಲಿಲ್ಲ ಅಂದ್ರೆ ಅವ್ರ ಕೆಲಸ ಆಗಲ್ಲ. ಯಾರಾದರೂ ಬಡವರು ಒಂದು ಅವ್ರ ಗಂಡ ಸತ್ತಾನ ಅಂತ ತಿಳ್ಕೊರಿ, ಆ ಗಂಡ ಸತ್ತಾನ ಹೆಂಡತಿಗೆ ಡೆತ್ ಸರ್ಟಿಫಿಕೇಟ್ ಬೇಕಾಗ್ಯದ. ಆ ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೂ ಪಿ ಡಿ ಒ ಮೇಡಮ್ ಅವ್ರಿಗೆ ಒಂದು ಐದು ಸಾವಿರ ರೂಪಾಯಿ ಕೊಟ್ಟರೆ ಅದು ಕೆಲಸ ಆಗ್ತವೆ, ಇಲ್ಲ ಅಂದ್ರೆ ಕೆಲಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಬ್ರಹ್ಮಾಂಡ ಭ್ರಷ್ಟಾಚಾರ ನಮ್ಮ ಆಣದೂರು ಗ್ರಾಮದಲ್ಲಿ ನಡೀತಾ ಇತ್ತು. ಸತತವಾಗಿ ಮೂರು ತಿಂಗಳಿಂದ ನಾವು ಎಲ್ಲರೂ ಬೊಬ್ಬೆ ಆಗ್ತಾ ಇದ್ದೀವಿ. ನಮ್ಮ ಗೋಳ್ ಕೇಳೋರು ಯಾರಿಲ್ಲ. ಇ ಒ ಹತ್ರ ಹೋಗಿದ್ದೀವಿ, ಸಿ ಒ ಹತ್ರ ಹೋಗಿದ್ದೀವಿ, ಮಿನಿಸ್ಟರ್ ಮಿನಿಸ್ಟರ್ ಹತ್ರ ಹೋಗಿದ್ದೀವಿ, ಎಮ್ ಎಲ್ ಎ ಹತ್ರ ಹೋಗಿದ್ದೀವಿ, ಎಲ್ಲರ ಹತ್ರ ಹೋಗಿದ್ದೀವಿ. ಎಲ್ಲರೂ ಹೇಳ್ತಾ ಇದ್ದಾರೆ ಆ ಪಿ ಡಿ ಒ ಚೇಂಜ್ ಮಾಡಿಕೊಡ್ರಿ, ಆಣದೂರು ಗ್ರಾಮ ಪಂಚಾಯತ್ ಪಿ ಡಿ ಒ ಚೇಂಜ್ ಮಾಡಿಕೊಡ್ರಿ ಅಂತ ಎಲ್ಲರೂ ಸಿ ಎಸ್ ಸಿಗೆ ಹೇಳ್ತಾ ಇದ್ದಾರೆ, ಸಿ ಒ ಹೇಳ್ತಾ ಇದ್ದಾರೆ, ಮತ್ತು ನಮ್ಮ ಇ ಒ ಮಾಣಿಕರಾವ್ ಪಾಟೀಲ್ ಹೇಳ್ತಾ ಇದ್ದಾರೆ. ಆದ್ರೆ ಆ ವಿಜಯಶೀಲಾ ಅಂತ ಅಂತಕ್ಕಂಥ ಏನು ಪಿ ಡಿ ಒ ಮೇಡಮ್ ಇದ್ದಾರಲ್ಲ, ಅವ್ರ ಹಿಂದೆ ಭಾಳ ರಿಕಮೆಂಡ್ ಅದ ಅಂತ ಶರತ್ ಕುಮಾರ್ ಅವರು. ಇಷ್ಟೆಲ್ಲ ನಮ್ಮ ಗ್ರಾಮ ಪಂಚಾಯತ್ ಬ್ರಹ್ಮ ಬಸ್ ಸ್ಟ್ಯಾಂಡ್ ಆಗೋ ಕಾರಣ ಶರತ್ ಕುಮಾರ್, ಮೂಲ ಕಾರಣ ಶರತ್ ಕುಮಾರ್. ನಾ ಹಿಂದ್ಗಡೆ ಇದ್ದೆ, ನೀ ಎಷ್ಟಾದರೂ ಲೂಟಿ ಹೊಡಿ, ನೀ ಎಷ್ಟಾದರೂ ಮಾಡು, ನನ್ನ ರಾಜ್ಯ ತನ ಕಮಿಷನರ್ ತನ ಲಿಂಕ್ ಇದೆ, ನಾನು ನಿನಗೆ ಏನೇನಾಗ್ಬಿಡಲ್ಲ, ನೀನು ಆಣದೂರ್ಲಿಂದ ನಿನಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನಾನು ನಿನಗೆ ಸಪೋರ್ಟ್ ಇರೋ ತನ ನೀನು ಏನು ಮಾಡೋದು ಯಾರು ಕ್ಯಾರ್ ಅಂಬಲು, ಅವು ಗ್ರಾಮ ಪಂಚಾಯತ್ ಮೆಂಬರ್ ಎಷ್ಟೇ ಕೊಡಲ್ವ್ಯಾಕ ಇಲ್ಲಿಗೆ ಹೋಗ್ಲಿಯಾಕ ಅಂತಂದು ಅವ್ರಿಗೆ ಧೈರ್ಯ ಕೊಟ್ಟು ನಮ್ಮ ಪ್ರ ಪದೇ ಪದೇ ನಮ್ಮ ಗ್ರಾಮ ಪಂಚಾಯತ್ ಬಂದು ಅವರಿಗೆಲ್ಲ ಗೈಡೆನ್ಸ್ ಮಾಡಿಸಿ ನಮ್ಮ ಗ್ರಾಮ ಪಂಚಾಯತ್ ಡೊಂಗಲ್ಗಳೆಲ್ಲ ಪಿ ಡಿ ಒ ಮೇಡಮ್ ಹಚ್ತಾ ಇಲ್ಲ, ಶರತ್ ಕುಮಾರೇ ಹಚ್ತಾ ಇದ್ದಾರೆ.
ಶರತ್ ಏನಿದ್ದಾರೆ? ಶರತ್ ಕುಮಾರ್ ಏನಿದ್ದಾರೆ?
ಶರತ್ ಕುಮಾರ್ನು ಪಿ ಡಿ ಇದ್ದಾರೆ, ಏನೋ ಅವ್ರು ಯೂನಿಯನ್ದು ಅಧ್ಯಕ್ಷರು ಕಾರ್ಯದರ್ಶಿನೂ ಏನೋ ಇದಾರಂತ. ಅವ್ರು ಏನು ಹೇಳ್ತಾರೆ ಅಂದ್ರೆ ಇ ಒ ಮತ್ತು ಸಿ ಒ ನನ್ನ ಜೇಬ್ನಲ್ಲಿ ಅರ ಅಂತ ಹೇಳ್ತಾರೆ.
ಹ್ಮ್.
ಇ ಒ ಮತ್ತು ಸಿ ಒ ನನ್ನ ಜೇಬ್ನಲ್ಲಿ, ನೀ ಯಾವ ಮೇಲೆ ಹೋಯ್ತಿರಿ ಹೋಗ್ರಪ್ಪ, ನಿಮ್ಮ ಕೆಲಸ ಆಗಲ್ದು, ಪಿ ಡಿ ಒ ಸಾಧ್ಯನೇ ನಿಮ್ಮ ಊರ್ಲಿಂದ ಹೋಗ್ಲಕ್ಕ. ನಾ ನಿಮ್ಮಲ್ಲಿ ಪಿ ಡಿ ಒ ಗ್ರಾಮ ಪಿ ಡಿ ಒ ಮತ್ಲಬ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ಹಾಂ ರೂರಲ್ ಡೆವಲಪ್ಮೆಂಟ್ ಅದು ಪಿ ಡಿ ಒ ಮತ್ಲಬ್ ಅದು ಇಲ್ಲ, ಪಿ ಡಿ ಒ ಮತ್ಲಬ್ ಬೇರೆನೇ ಆಗ್ಯದ. ಲೂಟಿ ಮಾಡ್ಕೊಂಡು ನಮಗೆ ತಂದು ಕೊಡ್ರಿ, ನೀವು ಎಷ್ಟು ಭೀ ಲೂಟಿ ಮಾಡ್ರಿ ಆಣದೂರು ಗ್ರಾಮದಾಗ, ಅದ್ರ ಸೇರ್ ನಮಗೆ ತಂದು ಕೊಡ್ರಿ, ನಾವು ನಿಮಗೆ ಏನೂ ಮಾಡಲೇವು ಅಂತ ಪರಿಸ್ಥಿತಿ ಇವತ್ತಾಗ್ಯದ. ಇವತ್ತು ನಮಗೆ ಇಷ್ಟು ಕಣ್ಣೀರು ಹಾಕ್ಸ್ಲತ್ತಾರ. ನಮ್ಮ ಕಷ್ಟ ಯಾವ ಗ್ರಾಮ ಪಂಚಾಯತ್ ಮೆಂಬರ್ಗೂ ಬರಬಾರ್ದು, ಯಾರು ಕೇಳೋರಿಲ್ಲ ಹೇಳೋರಿಲ್ಲ. ಆರು ಏಳು ತಿಂಗಳು ಗ್ರಾಮ ಪಂಚಾಯತ್ ಮೀಟಿಂಗ್ ಇಲ್ಲ, ಕುಡಿಯೋಕೆ ನೀರಿಲ್ಲ, ಲೈಟ್ ಬದಿ ಬೆಸ್ ಲೈಟ್ ಇಲ್ಲ, ಮೂಲ ಸೌಕರ್ಯಗಳು ಯಾವಿಲ್ಲ. ದಿವಸ ಪಿ ಡಿ ಒ ಸರಿ ಜಡಗಾಡೋದು, ದಿವಸ ಬರೋದು, ನಾವು ಕ ಕೆಲಸ ಮಾಡಲ್ಲ ಹೊಂಟಾರ ಅಂತ ದಿವಸ ಬರೋದು, ತಾಲೂಕಾ ಪಂಚಾಯತ್ ಎದುರ, ಜಿಲ್ಲಾ ಪಂಚಾಯತ್ ಎದುರು ಕೂಡೋದು, ಮನೆಗೆ ಹೋಗೋದು, ಇಷ್ಟೇ ಆಗ್ಯಾದ. ನಮ್ದು ಯಾರ ವಿರುದ್ಧನೂ ಕಂಪ್ಲೇಂಟ್ ಇಲ್ಲ. ನಾವು ಎಲ್ಲ ನಮ್ಮ ನಮ್ಗೆ ಎಲ್ಲರೂ ಅಷ್ಟೇ. ಆದ್ರೆ ನಮಗೆ ಮತ್ತು ಪಿ ಒ ನಮ್ಮ ಮೂಲತಃ ಪಿ ಡಿ ಒ ಅಲ್ಲ, ನಮ್ಮ ಮೂಲತಃ ಪಿ ಡಿ ಒ ಬೇರೆ ಇದ್ದಾರೆ. ಇವ್ರಿಗೆ ಡೆಪ್ಟೇಷನ್ ಮೇಲೆ ಹಾಕ್ಸ್ಯಾರ. ಡೆಪ್ಟೇಷನ್ ಮೇಲೆ ಆಣದ್ರು ಕಳಿಸಿ ಖಾಲಿ ಇವ್ರು ತಂದು ಕೊಡ್ಬೇಕಷ್ಟೇ ಅಂತ ಪಿ ಡಿ ಒ. ಇವತ್ತು ಹದಿನೈದನೇ ಹಣಕಾಸು ನೋಡ್ರಿ, ಅದ್ರ ಹದಿನೈದನೇ ಹಣಕಾಸುದಾಗ
ಯಾರು ಕಳ್ಸ್ಯಾರ?
ಇಲ್ಲ, ಯಾರು ಕಳಿಸಿದಾರ?
ಹ್ಞೂ, ಯಾರು ಕಳ್ಸಿದಾರ?
ಇದು ಜಿಲ್ಲಾ ಪಂಚಾಯತ್ನವ್ರು ಕಳಿಸ್ತಾರೆ ಸರ್, ಮತ್ತೆ ಯಾರು ಕಳಿಸ್ತಾರೆ? ನಾವು ನಾವು ನಿಮ್ಮ ಹತ್ರ ಯಾರ ಹತ್ರ ಜಿಲ್ಲಾ ಪಂಚಾಯತ್ನವ್ರು ಕಳಿಸ್ತಾರೆ ಅವ್ರಿಗೆ. ಏ ಶರತ್ ಕುಮಾರೇ ಹಾಕ್ಸ್ಯಾರ ಅವ್ರಿಗೆ. ಶರತ್ ಕುಮಾರ ಜನ ಜಿಲ್ಲಾ ಪಂಚಾಯತ್ ಅವ್ರಿಗೆ ಮಾತಾಡಿಸಿ ಶರತ್ ಕುಮಾರ್ ಹಾಕ್ಯಾರ. ಅವ್ರು ಶರತ್ ಕುಮಾರ್ ಹತ್ರ ಪೂರಾ ನೀವು ಬೀದರ್ದು M L A minister B change ಆಗ್ಬೋದು, ಆದ್ರೆ P D O change change ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ಸ್ವಲ್ಪ ದಿನಕ್ಕೆ ಈಶ್ವರ್ ಸಾಬ್ರೆ ಚೇಂಜ್ ಆಯ್ತಾರೆ, ಆದ್ರೆ ಆಂಧ್ರ ಪಿ ಡಿ ಒ ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹತ್ರ ಇದು ಪಿ ಡಿ ಒ ಶರತ್ ಕುಮಾರ್ ಹೇಳ್ತಾರೆ ಸರ್.
ಯಾರು ಹೇಳಿದ್ವಿ ಮಾತು? ಹೇಗೆ ಹೇಳಿದ್ರು? ಏನು ಮೌಖಿಕ?
ನಾವು ಫೋ ಮೂಲತಃ ನಮಗೆ ಸಿಕ್ಕಿ ಹೇಳ್ತಾರೆ ಸರ್, ಫೋನ್ ಮಾಡಿ ಹೇಳ್ತಾರೆ. ಮತ್ತು ಯಾರ್ಯಾರೋ ಕೆಲವು ಬೆದರಿಸ್ಲತ್ತಾರ. ನಮ್ಮ ನಮ್ಗೆ ಒಂದು ಸಾವಿರಾರು ಫೋನ್ಗಳು ಹೊಂಟಾವ, ನೀವು ಗಪ್ಪಡಲ್ ಹೋದ್ರೆ ನಿಮ್ಗೆ ಹಂಗೆ ಮಾಡ್ತೇವೆ, ನಿಮ್ಗೆ ಹಿಂಗೆ ಮಾಡ್ತೇವೆ, ನಿಮ್ಗೆ ಬೀದರ್ದಾಗ ಓಡಾಡೋದು ಬರಂಗೆ ಮಾಡ್ಕೊಡ್ತೇವೆ, ನಮ್ಮ ಹಿಂದೂ ಅಷ್ಟು ಧಾರ್ಕರಿಗಳರ ಇಷ್ಟು ಧಾರ್ ಪೂರಾ ರೌಡಿಸಮ್ ಅದ ಸರ್ ಅವ್ರದ್ದು. ನಾವು ನಮ್ಮ ನಾವು ಇಲ್ಲ, ನಾವು ಏನೇ ಮಾಡಿ ಆಡೋದನ್ನೇ ಮಾಡ್ಬೋದಿತ್ತು. ಆದ್ರೆ ಒಂದು ಹೆಣ್ಮಗಳು ಹೇಳ, ನಮ್ಮ ತಾಯಿ ಸಮಾನ ಒಂದು ಪಿ ಡಿ ಒ ಮೇಡಮ್ ಅರ, ಅವ್ರಿಗೆ ನಾವು ಏನೂ ಮಾಡ್ಬಾರ್ದು, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕಂತಂದ್ರೆ ಮೂರು ತಿಂಗಳಾಯ್ತು ನಾವು ಕಾನೂನಾತ್ಮಕ ಹೋರಾಟ ಮಾಡ್ಲತ್ತಿದ್ದೆವು. ಆದ್ರೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆ ನ್ಯಾಯಕ್ಕೋಸ್ಕರ ಲಡ್ದಾಡ್ಕೊತ ಲಡ್ದಾಡ್ಕೊತ ಬಂದು ಇವತ್ತು ನಿಮ್ಮ ಪೇಪರ್ ಪ್ರೆಸ್ ಮೀಟ್ದವ್ರ ಹತ್ರನೂ ಬರ್ತಾ ಇದೀವಿ. ಇದ್ರ ಮೊದಲು ಬಂದಿದ್ದೀವಿ, ಪೇಪರ್ನಲ್ಲಿ ಬಂತು, ಪ್ರೆಸ್ನಲ್ಲಿ ಬಂತು, ಮೀಡಿಯಾದಲ್ಲಿ ಬಂತು, ಎಲ್ಲೇ ಬಂತು. ಆದ್ರೆ ಒಂದು ಇಂಚುನು ನಮಗೆ ನ್ಯಾಯ ಸಿಕ್ಕಿಲ್ಲ. ಅದಕ್ಕೆ ನಾವು ಬರ್ತಾ ಇದೆಲ್ಲ ನೋಡಿ ಬರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕು ಆಣದೂರು ಗ್ರಾಮ ಪಂಚಾಯತಿ ಮುಂದೆ ಹದಿನೇಳು ಸದಸ್ಯರು ಹದಿನೇಳು ಸದಸ್ಯರು ಪೂರಾ ಪಿ ಡಿ ಒ ಹಟಾವ್ ಗ್ರಾಮ ಬಚಾವ್, ಪಿ ಡಿ ಒ ಹೋಗೋತನ ಅನಿರ್ದಿಷ್ಟ ಧರಣಿ ಎಂಬುದು ಆಣದೂರು ಗ್ರಾಮ ಪಂಚಾಯತ್ ಮುಂದೆ ಆಣದೂರು ಗ್ರಾಮಸ್ಥರ ಮುಂದೆ ಹಾಕೊಂಡು ಕೂಡ್ಲತ್ತಿದ್ದೆವು. ಮತ್ತು ನಿಮ್ಗೆ ಹದಿನಾಲ್ಕನೇ ತಾರೀಕು ನಾವು ಅವನ್ ಇಪ್ಪತ್ನಾಲ್ಕನೇ ತಾರೀಕು ನಿಮ್ಗೆ ಆಹ್ವಾನ ಮಾಡತ್ತಿದ್ದೆವು. ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡು ತೊಗೊಂಡಾರ, ಯಾರ್ಯಾರಿಗೆ ಏನೇನು ಅನ್ಯಾಯ ಆಗ್ಯದ ಊರಾಗ, ಯಾರ ಲೈಟ್ ಇಲ್ಲ, ಯಾರ ಲಾರಿ ಇಲ್ಲ, ಗಂಡ ಸತ್ತೋರು ಎಷ್ಟು ಇಲ್ಲಿ ರೊಕ್ಕ ಕೊಟ್ಟು ಡೆತ್ ಸರ್ಟಿಫಿಕೇಟ್ ತೊಗೊಂಡಾರ, ಹೊಲ ಇಲ್ದವ್ರು ಯಾರ್ಯಾರ ಬಂದವರು ನಮ್ಗೆ ಹೊಲ ಇಲ್ಲ ಅಂತ ಎಸ್ ಸಿ ಎಸ್ ಟಿದಾಗ ಬರ್ಕೊಡ್ರಿ ಅಂದ್ರೆ ಅವ್ರ ಮೇಲೆ ಎಷ್ಟು ದುಡ್ಡು ತೊಗೊಂಡಾರ, ಮನೆ ಜಿ ಪಿ ಎಸ್ ಮಾಡ್ಲಿಕ್ಕೆ ಎಷ್ಟು ತೊಗೊಂಡಾರ, ಇವು ಸವಿಸ್ತಾರವಾಗಿ ನಿಮ್ಗೆ ಅಲ್ಲಿ ಅಲ್ಲಿನ ಪಬ್ಲಿಕ್ಕಲ್ಲೇ ನಿಮ್ಮ ಮೀಡಿಯಾದವ್ರಿಗೆ ನಾವು ಹೇಳಿಸ್ತೀವಿ. ಯಾಕಂದ್ರೆ ನಾವು ಹೇಳಿದ್ರು ನಿಮ್ಗೆ ಅಷ್ಟು ಖರೆ ಕಾಣಿಸಲ್ಲ, ಅಲ್ಲಿನ ಮೀಡಿಯಾದವರಿಗೆ ಹೇಳಿಸ್ತೀವಿ ನಾವು ಎಲ್ಲ ಕಡೆಯಿಂದ. ಮತ್ತು ಇಂಚಿಂಚಾಗಿ ನಮ್ಮಲ್ಲಿ ಅವ್ರು ಏನೇನು ಭ್ರಷ್ಟ ಇಪ್ಪತ್ನಾಲ್ಕನೇ ಹದಿನಾಲ್ಕನೇ ಹಣ ಹದಿನೈದನೇ ಹಣಕಾಸ್ದಾಗ ಎಷ್ಟು ಅವ್ಯವಹಾರ ಮಾಡ್ಯಾರ ನಮ್ಮಲ್ಲಿ ಅದ, ವಾಟರ್ ಸಪ್ಲೈದಾಗ ಎಷ್ಟು ತೆಗ್ದಾರ, ಜೆ ಜೆ ಎಮ್ದಾಗ ಎಷ್ಟು ತೆಗ್ದಾರ, ಮತ್ತು ಟ್ಯಾಕ್ಸ್ ಅಮೌಂಟ್ದಾಗ ಎಷ್ಟು ತೆಗ್ದಾರ, ಅವ್ರು ಬಂದ ಮೇಲೆ ನಮ್ಮ ಪಂಚಾಯತು ಎಷ್ಟು ಲೂಟಿ ಆಗ್ಯದ ಪೂರಾ ನಮ್ಮಲ್ಲಿ ಡಾಕ್ಯುಮೆಂಟ್ಸ್ಗೆ ಸಾತವ.
ಸರ್, ಯಾವಾಗ ಬಂದರು ಸರ್ ನಿಮ್ಮ ಕಡೆ ಅವರು?
ನಮ್ಮಲ್ಲಿ ಜನವರಿ ಒಂದು ತಾರೀಕು ಬಂದಾರ ಸರ್. ಡಿ ಇವಾಗ ಡಿಸ್ ಹನ್ನೊಂದು ತಿಂಗಳಾಯ್ತು ಅವ್ರು ಬಂದು. ಹನ್ನೊಂದು ತಿಂಗಳಿಂದ ಸರ್ ನಿನ್ನೆ ಒಬ್ಬ ಸಂಗ್ರಾಮ ಅಂತಂದು ಗ್ರಾಮ ಪಂಚಾಯತ್ ಡಿ ಒ ಅದನ್ನ ಡಿ ಒ ಅದನ್ನ ಸಂಗ್ರಾಮ ಅಂತ ನಾನು ಗ್ರಾಮ ಪಂಚಾಯತ್ ಮುಂದೆ ನಿಂತಿದ್ದ, ಹನ್ನೆರಡುವರೆಗೆ ಬಂದನು ಸರ್ ಅವ. ಹನ್ನೆರಡುವರೆಗೆ ಒಳಗೆ ಬಂದ್ರೆ ನಾನು ಹೋಗಿ ಬಂದ, ಅಣ್ಣ ನೀ ಹನ್ನೊಂದುವರೆಗೆ ಹೊಂಟಿದ್ರಿ, ನೀನು ಹತ್ತು ಗಂಟೆ ಬರಬೇಕು, ಬಡವರೆಲ್ಲ ಬಂದು ನಿಂತಾವ ಪಾಪ, ಹೊಲಕ್ಕೆ ಕೂಲಿ ಕಾರ್ಮಿಕರು ಇರ್ತಾವ, ಹೊಲಕ್ಕೆ ಹೋಗೋದಿರ್ತದ, ಏನೋ ಒಂದು ಎರಡು ವರ್ಷ ಸಾವಿರ ರೂಪಾಯಿ ನೀವು ಉದ್ಯೋಗ ಖಾತ್ರಿ ದುಡ್ಡಿನ ಕಡೆ ನಿಮ್ಗೆ ಏನೋ ಆಧಾರ್ ಕಾರ್ಡೇ ಕೊಡ್ಲಾ ಬರ್ತಾರೆ, ತಂಬೆ ಕೊಡ್ಲಾ ಬರ್ತಾರೆ, ನೀ ಯಾಕೆ ಹಿಂಗೆ ಮಾಡ್ತೀಯ ಅಂತ ಜನ ನಾ ರಿಕ್ವೆಸ್ಟ್ ಮಾಡಿದಾಗ, ನಾ ಇದೇ ಟೈಮ್ ಅದ ನಾ ಬರೋದು, ನೀ ಅವ್ನಿಗೆ ಹೇಳ್ಕೊತಿ ಹೇಳ್ಕೊ ಹೋಗಿ, ಪಿ ಡಿ ಮೇಡಮ್ ನನಗೆ ಬರ್ ಬರಬೇಡ ಅಂದ್ರೆ ನನಗೆ ಯಾರು ಭೀ ಬಾ ಯಾರು ಭೀ ಹೋಗಂತ, ನೀ ಪಿ ಡಿ ಮೇಡಮ್ ಕೇಳು, ಪಿ ಡಿ ಮೇಡಮ್ ನಮ್ಮ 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 ಬರಬೇಡ, ನೀನು ಅಲ್ಲೇ ಕುಂತು ಡ್ಯೂಟಿ ಮಾಡಂದ್ರೆ ಏನು ಮಾಡ್ಕೊಂಡ್ಬಿಟ್ಟಿದ್ರಿ ನೀವು ಗ್ರಾಮ ಪಂಚಾಯತ್ ಸದಸ್ಯರು? ನಮಗೆ ಏಕವಾಚ್ಯದಲ್ಲಿ ವಾರ್ತೆ ಮಾತಾಡ್ತಾರೆ. ಆಯ್ತಪ್ಪ ಅಂತ ಮಾಣಿಕರಾವ್ ಸರ್ರಿಗೆ ಫೋನ್ ಹಚ್ಕೊಟ್ಟೆ ನಾವು, ನಮ್ಮದು ಇವ ಅದಲ್ಲ, ಅವ್ರು ಬೈದ್ರು ಯಾಕೆ ಹಿಂಗೆ ಮಾಡ್ಲತ್ತೀರಿ ಅಂದ್ರೆ ಅವ್ರಿಗೆ ಭೀ ಸಮೇತ ಆವಾಜ್ ಹಾಕ್ಲತ್ತಾರ ನಾವು. ಇಂಥ ಪರಿಸ್ಥಿತಿ ಬಂದದ ಸರ್. ಇವಾಗ ಜಗತ್ತಿನಾಗ ನ್ಯಾಯ ಸಿಗಬೇಕಾದ್ರೆ ಎಂತೆಂಥ ಭ್ರಷ್ಟಾಚಾರ ಸ್ವತಂತ್ರ ಸೈ ಸ್ವತಂತ್ರ ಹಿಡ್ಕೊಂಡು ನಾನು ನೋಡ್ತಾ ಇದ್ದೀನಿ. ಪೊಲೀಸರಿಂದ ಮತ್ತು ರಾಜಕಾರಣಿಗಳಿಂದ ಏನಾಗಿಲ್ಲ ಅಂಥ ಕೆಲಸ ನಮ್ಮ ಮೀಡಿಯಾಲಿಂದ ಆಗ್ಯಾದ. ಎಂತೆಂಥ ದೊಡ್ಡ ದೊಡ್ಡ ಕ್ರಾಂತಿಗಳು ನಮ್ಮ ಮೀಡಿಯಾಲಿಂದ ಆಗ್ಯಾವ, ಎಂತೆಂಥ ದೊಡ್ಡ ದೊಡ್ಡ ಬದಲಾವಣೆಗಳು ನೀವು ಎರಡು ಸಾವಿರದ ಹದಿನಾಲ್ಕರ ಹಿಡಿದು ನೋಡ್ತಾ ಇದ್ದೀನಿ. ಅದು ಗಾ ಅಣ್ಣಾ ಹಜಾರೆ ಸತ್ಯಾಗ್ರಹ ಇರ್ಬೋದು, ಇದಕ್ಕೆ ಮೊದಲು ಭಾಳ ಸತ್ಯಾಗ್ರಹ ಮೀಡಿಯಾದ ಮನ್ಸು ಮಾಡ್ರೆ ಏನೋ ಆಗ್ತದೆ. ಅದಕ್ಕೆ ದಯವಿಟ್ಟು ನಿಮ್ಮ ಸಹಾಯಕ್ಕೋಸ್ಕರ ನಾವು ಇವತ್ತು ಬಂದೀವಿ, ನಿಮ್ಗೆ ಕಳಕಳಿ ಮನವಿ ಮಾಡ್ತೀವಿ. ನಮ್ಮ ಗ್ರಾಮ ಪಂಚಾಯತಿ ಮತ್ತು ನಮ್ಮ ಸ ನಮ್ಮ ಗ್ರಾಮದಾಗ ಇರ್ತಕ್ಕಂಥ ಒಂದು ಐದು ಸಾವಿರ ಬಡವ್ರು ಬಡ ಕುಟುಂಬಗಳಿದೆ. ಆ ಬಡ ಕುಟುಂಬಗಳದ್ದು ಮುಖ ನೋಡಿ ನೀವು ಇವತ್ತು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ಸದ್ದಾಮ್ ಹುಸೇನಿನ ಅಧಿಕಾರದಂತಲ್ಲ ಇಂಥ ದೊಡ್ಡ ಟೆರರಿಸಮ್ ಅಂತಾರಲ್ಲ, ಆ ಟೈಪ್ ಏನು ದೊಡ್ಡ ಒಂದು ಶಕ್ತಿ ಮೈ ಇದ್ದಿನಂತ ನಮ್ಮ ಮಹಿಳಾ ಪಿ ಡಿ ಒ ಇದಾರಲ್ಲ, ಅವರಿಗೆ ದಯವಿಟ್ಟು ನೀವು ಚೇಂಜ್ ಮಾಡಿಕೊಡ್ಬೇಕು ಅಂತಂದು ನಾ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಬೇಡಿಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ ಹಗರಣ ಭ್ರಷ್ಟಾಚಾರ ಅಂತಿರಲ್ಲ,
ಈಗ ಅವರು
ಹಾಂ ಸರ್.
ಸ್ಟಾಪ್ ಮಾಡಿ.
ಯಾವ ಪ್ರಕಾರ ಭ್ರಷ್ಟಾಚಾರ ಆಗಿದೆ?
ನಮ್ಮಲ್ಲಿ ಆಣದೂರಾಗ ಒಂದು ಒಂದು ವರ್ಷ ದೇಡ್ ವರ್ಷದಿಂದ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡ, ಎಲ್ಲಿ ನೀರಿನ ಟಾಕಿದ, ಆ ನೀರಿನ ಟಾಕಿ ಇನ್ನೂ ಬಂದಿದೆ.
ಹ್ಞೂ.
ಅದನ್ನ ನಾವು ರಿಪೇರಿ ಮಾಡ್ಕೊಡಿ ಮೇಡಮ್, ಅಲ್ಲೆಲ್ಲ ಜನಗಳಿಗೆ ಭಾಳ ಕಷ್ಟ ಆಗ್ತದ, ನೀರಿಲ್ಲ ನಮಗೆಲ್ಲ ಮೆಂಬರ್ಸ್ಗಳಿಗೆ ಬೈತಾ ಇದ್ದಾರೆ ಅಂತ ದುಡ್ಡಿಲ್ಲ ಅಂತಾರೆ ಅವ್ರು. ಇವತ್ತು
ಎಷ್ಟು ಟಾಕಿ ಅವ ಸರ್ ನೀರು ಗ್ರಾಮದಾಗ? ಎಷ್ಟು ಟಾಕಿ ಅದಾವ?
ನಾಲ್ಕು
ನಾಲ್ಕು ಅದ, ಅದ್ರಾಗ ಒಂದು ಈಗ ಆಲ್ರೆಡಿ ಬಂದದ.
ಒಂದು ಆಲ್ರೆಡಿ ಬಂದಿದೆ ಮೇಡಮ್. ಇವಾಗ ಅವ್ರಿಗೆ ನಾವು ಹೇಳಿದೆವು.
ಅದು ದೊಡ್ಡ ಎರಡೇ ಅವ ಮೇಡಮ್, ಚಿಕ್ಕು ನಾಲ್ಕು ಅವ.
ಹಾಂ
ಅವು ಅದ್ರಲ್ಲಿಂದನು ಎರಡು ನಾಲ್ಕು ಮನೆ ಮೂರು ಮನೆ.
Water head, water head.
ಹಾಂ ಈಗ ಆಲ್ರೆಡಿ ಅದು ಬಂದದ, ಅದಕ್ಕೆ ನಾವು ರಿಪೇರಿ ಮಾಡಿಕೊಟ್ಟೆ, ಚಾಲ ಮಾಡಿಕೊಡಿ ಅಂತ ಹೇಳಿದಾಗ ಅವ್ರು ಯಾವುದೇ ರೀತಿ ಕೇರ್ ಮಾಡ್ತಾ ಇಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ,
ನಾವು ಹದಿನೈದನೇ ಹಣಕಾಸ್ದಾಗ ಹದಿನಾಲ್ಕು ಲಕ್ಷ ರೂಪಾಯಿ ತೆಗೆದಿ ತೆಗೆದಿಟ್ಟಿದ್ದೆವು ನೀರು ಮತ್ತು ನಿರ್ವಹಣೆಗೆ ಮೇಂಟೆನೆನ್ಸ್ ಅಂತ ಹೇಳಿ. ಆ ನೀರು ನಿರ್ವಹಣೆ ಮೇಂಟೆನೆನ್ಸು ಹತ್ತು ಎಸ್ಟಿಮೇಟ್ಗಳು ಮಾಡಿ ಪೂರ್ತಿಯಾಗಿ ದುಡ್ಡು ಲೂಟಿ ಹೊಡೆದಿದ್ದಾರೆ. ಆ ಎಸ್ಟಿಮೇಟ್ ಮಾಡಿದ್ದಾರೆ, ಅದು ನಮಗೆ ಯಾವುದೇ ಮೆಂಬರ್ಗಳಿಗೆ ಮಾಹಿತಿನೇ ಇಲ್ಲ. ಅದನ್ನೆಲ್ಲ ಪ್ರೂಫ್ ಮತ್ತೆಲ್ಲ ದಾಖಲಾತಿಗಳನ್ನೆಲ್ಲ ತೆಗೆದಿಟ್ಕೊಂಡು ಒಂದು ಏನಿಲ್ಲ ಮುನ್ನೂರು ನಾನ್ನೂರು ಪೇಜ್ ದಾಖಲಾತಿಗಳು ರೆಡಿ ಮಾಡಿ ಸಿ ಅವ್ರಿಗೆ ಕೊಟ್ಟರು ಕೂಡ ಸಿ ಅವ್ರು ಕೇರ್ ಮಾಡ್ತಾ ಇಲ್ಲ.
ಹ್ಞೂ.
ಎಲ್ಲ
ಹಾಗಾದ್ರೆ ಇದು ಎಲ್ಲ ನಾವು ಹೇಳ್ತಾ ಇರೋದು ಏನಂದ್ರೆ ಪೂರಾ ಇವರೆಲ್ಲ ಒಂದೇ ಇದಾರೆ, ಸಿ ಒ ಮತ್ತು ಇ ಒ ಇವ್ರು ಪಿ ಡಿ ಒಗಳೆಲ್ಲ. ಸಿ ಒರೇ ಏನಾದರೂ ಪಿ ಡಿ ಅವ್ರಿಗೆ ಲೂಟಿ ಹೊಡ್ರಿ, ಲೂಟಿ ಹೊಡೆದ ನಮಗೆ ತಂದ್ಕೊಡಿ ಅಂತ ಇದ್ದಾರೆ. ಉಸ್ತುವಾರಿ ಮಿನಿಸ್ಟರ್ ಹೇಳಿದ್ರು, ಭೀಮರಾವ್ ಪಾಟೀಲ್ ಹೇಳಿದ್ರು, ಯಾರೇ ಹೇಳಿದ್ರು ಅವ್ರು ಕೇರ್ ಮಾಡ್ತಾ ಇಲ್ಲ.
ಇದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈಗ ನಾವು ಮ-
As it is ಶರತ್ ಕುಮಾರ್ ಕಂಟ್ರೋಲ್ ಮಾಡ್ತಾನೆ ಮೇಡಮ್ ಎಲ್ಲರಿಗೆ.
ಏನು?
ಶರತ್ ಕುಮಾರ್ ಪಿ ಡಿ ಒ ಅಂಬೋರು ಇವ್ರು ಎಲ್ಲರಿಗೂ ಕಂಟ್ರೋಲ್ ಮಾಡ್ತಾನೆ.
ಈಗ ಶರತ್ ಕುಮಾರ್ ಅಂಬರು
ಅಧ್ಯಕ್ಷರಲ್ಲ.
ಹಾಂ ಹಾಂ, ನಮ್ಮ ಪಂಚಾಯತ್ ಒಂದು ವರ್ಷ ಆಯ್ತು, ಕಂಟಿನ್ಯೂ ಅವರೇ ಬರ್ತಾರ.
ನಿಮ್ಮದು ಪಂಚಾಯತ್ ಬರ್ತಾರೆ ರೀ? ಇಲ್ಲ ಇಲ್ಲ. ಅವ್ರದ್ದು ಯಾವ ಪಂಚಾಯತ್ ಪಿ ಡಿ ಒ?
ಅವ್ರ ಪಂಚಾಯತ್ ಯಾವ್ದು ನಮ್ಗೆ ಗೊತ್ತಿಲ್ಲ. ಆ ಪಿ ಡಿ ಒ ನಮ್ಮ ಪಂಚಾಯತ್ ಏನು ವಿಜಯಲಕ್ಷ್ಮಿ ಮೇಡಮ್ ಅವರನ್ನ, ಏನು ಸರ್ ವಿಜಯಶೀಲ ಮೇಡಮ್ ಅವ್ರನ್ನ, ಶರತ್ ಕುಮಾರ್ ಅವರ ನಮ್ಗೆ ಗೊತ್ತಿಲ್ಲ.
ವಿಜಯ್ ಶೀಲ್ ಅವರು.
ನಮ್ಮ ನೆಂಟ್ರಿಗೆ ಸಮೇತ ಮಾತಾಡ್ಸ್ತಾರ. ನಿಮ್ಮ ನಿಮ್ಮ ಶ್ರೀನಿವಾಸ ರೆಡ್ಡಿಗೆ ಹೇಳ್ಕೊರಿ, ಅವಾಗ ಗಪ್ಪಡಲ್ಲ ಉಂಡಲ್ ಮತ್ತೆ ಒಂದು ಹಾಲತ್ ಖರಾಬ್ ಇರ್ತದೆ ನೋಡ್ರಿ.
ಅಲ್ಲ, ಅವ್ರು ಶ್ರೀಮಂಡಲ್ಕೆ ನೋಡ್ರಲ್ಲ ಸರ್, ಶರತ್ ಕುಮಾರ್ ಅವರು.
ಶ್ರೀಮಂತ.
ಶ್ರೀಮ ಶ್ರೀಮಂಡಲ್ ಎಲ್ಲೋ ಅದಾರಂತ.
ಹ್ಞೂ.
ಆದ್ರೆ ಇಡೀ ಡಿಸ್ಟ್ರಿಕ್ಟ್ ನಾನೇ ಕಂಟ್ರೋಲ್ ಮಾಡ್ತೀನಿ, ನನ್ನ ಕೈದಾಗೆ ಅದ. ಸಿ ಒ ಇ ಒ ನನ್ನ ಜೆ ವಿ ನಗರ ಅಂತ ಹಿಂಗೆ ಮಾಡತ್ತಾರ ಮೇಡಮ್.
ಅಂದ್ರೆ ಸಿ I O ಈಗ ಶರತ್ ಕುಮಾರ್ ಯಾರ ರೀ?
ಹಾಂ, ಶರತ್ ಕುಮಾರ್ ಅಂತ ಪ್ಲೇನ್.
ಇಲ್ಲ ಇಲ್ಲ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.